Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 53. ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಶೃಂಗಾರ್ಗೆ ನೀನು ಬಂದು ಎಲ್ಲನೂ ಹಾಳು ಮಾಡಿದೆ ಎಂದು ಜೋರಾಗಿ ಹೊಡೆದ. ಶೃಂಗಾರ್ ತೂ ಎಂದು ಬ್ಲಡ್ನ ಕೆಳಗುಗ್ದು ನನಗೆ ಅವಳನ್ನು ಬಿಟ್ಕೊಟ್ಬಿಡು, ನೀನು ಬೇರೆ ಯಾರನ್ನಾದರೂ ಮದುವೆ ಆಗು ಎಂದ. ವಿರಾಟ್ ಏಯ್ ಎಂದು ಕಿರ್ಚಿ ಅವಳ ಬಗ್ಗೆ ಮಾತಾಡೋದಿರಲಿ, ಕಲ್ಪನೆ ಕೂಡ ಮಾಡಬೇಡ, ಅವಳು ಈ ವಿರಾಟ್ ವರ್ಧನ್ ಹೆಂಡತಿ, ಪಾರ್ಟ್ ಆಫ್ my life. ಈ ವಿರಾಟ್ ಸ್ನೇಹಕ್ಕೆ ನಿಂತರೆ ಕೈ ಚಾಚ್ತಾನೆ, ಅದೇ ದುಶ್ಮನ್ಗೆ ನಿಂತರೆ ಅವನ ನಾಶ ಮಾಡೋವರೆಗೂ ಬೆನ್ನಾಡ್ತಾನೆ. ನಿನಗೆ ಗೊತ್ತು ನನ್ನ ಬಗ್ಗೆ, ನಾನು ಜಾಲಿಯಾಗಿರ್ಬೋದು, ಆದರೆ ನನಗೆ ಬೆನ್ನಿಗೆ ಚೂರಿ ಹಾಕೋರೇನ ಕಂಡ್ರೆ ಅವರ ಸೋಲಿನ ಮೇಲೆ ನನ್ನ ಗೆಲುವನ್ನು ಕರ್ಕೋತೀನಿ ಅನ್ನೋದು ಮರೆತೆ ಗೆಳೆಯ ಎಂದು ವ್ಯಂಗ್ಯವಾಗಿ ನಕ್ಕ. ವಿರಾಟ್ ಮಾತು ಕೇಳಿದ ಶೃಂಗಾರ್ ನಗತಾ, ನೀನೇನೇ ಮಾಡಿದ್ರು ಅವಳು ನಾನು ಒಂದಾಗಿದ್ದೀವಿ ಎಂದ. ವಿರಾಟ್ ಜೋರಾಗಿ ಮೂರ್ನಾಲ್ಕು ಬಾರಿಸಿ, ನನಗೆ ಎಲ್ಲನೂ ರೋಹನ್ ಹೇಳಿದ್ದಾನೆ ಕಣೋ, ನಿನ್ನ ಕೀಚಕ ಬುದ್ಧಿನ, ನೀನು ಅವಳನ್ನು ಮುಟ್ಟಿರೋಕೆ ಸಾಧ್ಯನೇ ಇಲ್ಲ, ಅವಳು ಮೊದಲೇ ನನಗೆ ಹೇಳಿದ್ಲು, ಬಟ್ ಈ ಮದ ತುಂಬಿದ ತಲೆಗೆ ಪಾಪದ ಹುಡುಗಿ ಮಾತು ಹೋಗಲಿಲ್ಲ. ಅವಳು ಯಾಕೆ ನಿನ್ನ ರೂಮ್ಗೆ ಬರೋದು ಬೇಡ ಅಂತ ಹೇಳಿದ್ಲು ಅಂತ ಕೇಳಬೇಕಿತ್ತು ಕಣೋ. ನಾನು ಚಿಕ್ಕ ವಯಸ್ಸಿನಿಂದಲೂ ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಕಣೋ, ಅದೇಗೋ ನನ್ನ ಲೈಫ್ನಲ್ಲಿ ಡಬಲ್ ಗೇಮ್ ಆಡೋಕೆ ಮನ್ಸು ಬಂತು. ಆದರೂ ಅವಳು ಇಷ್ಟಪಟ್ಟಿದ್ರೆ ಬಿಟ್ಕೊಟ್ಬಿಡೋಣ ಅಂದ್ಕೊಂಡಿದ್ದೆ, ಆದರೆ ನೀನು ಹೇಳಿದ ಒಂದೊಂದು ಮಾತು 100ಕ್ಕೆ 100 ಸುಳ್ಳು ಅಂತ ಗೊತ್ತಾಗಿ ಅದೆಷ್ಟು ನೋವಾಯಿತು ಗೊತ್ತೇನೋ. ಮನೇಲಿ ಒಳ್ಳೆಯವರ ಜೊತೆ ಸ್ನೇಹ ಮಾಡಿ ಅಂತಾರೆ, ಆದರೆ ನಮ್ಮ ಹತ್ತಿರದವರೇ ಹೀಗೆ ಉಂಡು ಹೋದ ಕೊಂಡು ಹೋದ ಅನ್ನೋ ಹಾಗೆ ಮಾಡ್ತಾರೆ ಅಂತ ತಿಳಿದಿರಲಿಲ್ಲ. ನನ್ನ ನಂಬಿಕೆನೇ ಛಿದ್ರ ಮಾಡಿದ್ಯಲ್ಲೋ, ಅವಳಿನ್ನೂ ಚಿಕ್ಕವಳು, ನನ್ನ ನಿನ್ನಷ್ಟು ಲೋಕನ ನೋಡ್ದವಳಲ್ಲ, ಅಂಥವಳನ್ನು ಅರೆಸ್ಟ್ ಮಾಡ್ತಿದ್ಯಾ ಅಂದರೆ ನೀನು ನಿಜಕ್ಕೂ ನಗು ಮುಖ ಹೊತ್ತಿರೋ ಗೋಮುಖ ವ್ಯಾಘ್ರ ಎಂದು ಹೊಡೆದ. ಶೃಂಗಾರ್ ತಡವರಿಸುತ್ತಾ, ಬೇಡ ವಿರಾಟ್ ಬಿಟ್ಬಿಡು ಎಂದ ನೋವಿನ ಧ್ವನಿನಲ್ಲಿ. ವಿರಾಟ್, ಏನಂದೆ? ಬಿಟ್ಬಿಡುನಾ? ಹೇಗೋ ಬಿಡ್ಲಿ ಹೇಳೋ, ಹೇಗೋ ಬಿಡ್ಲಿ ನಿನ್ನ? ನನ್ನ ಮನೆಗೆ ಬಂದು ನನ್ನ ಹೆಂಡತಿ ಮೇಲೆ ಕಣ್ಣಾಕಿದೆ, ಅವಳ ನನ್ನ ಮಧ್ಯೆ ಇದ್ದ ಗ್ಯಾಪ್ ತಿಳಿದು ನೀನದೆಷ್ಟು ಚೆನ್ನಾಗಿ ಬೇಳೆ ಬಯಸ್ಕೊಂಡೆ ಅಲ್ವಾ ಎಂದು ಕೋಪದಲ್ಲಿ, ಏಯ್ ಈಗ ಹೇಳ್ತಿದ್ದೀನಿ ಕೇಳ್ಕೊ, ಇವತ್ತೇ ನೀನು ಸತ್ರೆ ನಿನ್ನ ಪೂರ್ವ ಜನ್ಮದ ಪುಣ್ಯ ಅಂದ್ಕೋ, ಅದೇ ಅಕಸ್ಮಾತ್ ನೀನು ಬದುಕುವ ಆಸೆಲಿ ಬದುಕೊಂಡೆ ಅಂತ ತಿಳ್ಕೊ, ನಿನ್ನ ನರಕದ ಬಾಗಿಲು ತೆರೀತು ಅಂದ್ಕೋ, ನಾನೇ ನಿನ್ನ ಪಾಲಿಗೆ ಯಮ. ನನ್ನ ಹೆಂಡತಿ ನೋವಿನ ಕಣ್ಣೀರಿಗೆ ನೀನು ನರಳಿ ನರಳಿ ಕೊನೆಗೆ ಬದುಕೋಕ್ಕೂ ಆಗದೆ ಸಾಯಿಸ್ಬಿಡು ಅಂತ ಕಾಲಿಗೆ ಬಿದ್ದು ಕೇಳ್ಕೋಬೇಕು, ಹಾಗೆ ಮಾಡ್ತೀನಿ ಎಂದವನು ಶೃಂಗಾರ್ನ ಕಾಲರೆಳೆದು, ನಿನಗಿನ್ನೂ ಈ ವಿರಾಟ್ ಬಗ್ಗೆ ಗೊತ್ತಿಲ್ಲ, ಈ ವಿರಾಟ್ನಲ್ಲಿ ಒಬ್ಬ ಶೇರಿದ್ದಾನೆ. ಅವನು ಹೊರಗೆ ಬಂದರೆ ಎದುರಿದ್ದವರು ಸಾಯೋವರೆಗೂ ಶಾಂತ ಆಗಲ್ಲ. ಇವತ್ತೇ ನಿನ್ನ ಮುಗಿಸ್ತಿದ್ದೆ, ಬಟ್ ನಾನು ನಿನ್ನ ಥರ ಅಲ್ಲ. ನಿನ್ನ ತಾಯಿ ಕೈಲಿ ಒಂದು ಎರಡು ಬಾರಿ ಆದರೂ ಅನ್ನ ತಿಂದಿದ್ದೀನಿ. ಆ ಒಂದು ಋಣಕ್ಕೆ ನಿನ್ನ ಈಗ ಬಿಟ್ಟಿದ್ದೀನಿ. ಆದರೆ ಮುಂದೆ ನನ್ನ ಹೆಂಡ್ತಿನ ನೋಡೋದಾಗಿರಲಿ, ಅವಳನ್ನ ಕನಸಲ್ಲೂ ಊಹಿಸ್ಕೋಬೇಡ. ಶ್ರೀನಿಕಾ ವಾಸುದೇವ್ ಈಗ ಶ್ರೀನಿಕಾ ವಿರಾಟ್ ವರ್ಧನ್. ಏನೇಳು ಮಿಸಸ್ ವಿರಾಟ್ ವರ್ಧನ್, ನೀನವಳ ಕಿರುಬೆರಳು ಸೋಕಿಸಿದ್ರು ಸಾಕು, ನಿನ್ನ ತಲೆ ತೆಗಿತೀನಿ. ಇವನು ಹೇಳಿದ್ದನ್ನೇ ಮಾಡ್ತಾನೆ, ಮಾಡೋದನ್ನೇ ಹೇಳ್ತಾನೆ, ಬಿ ಕೇರ್ಫುಲ್ ಎಂದು ಜೋರಾಗಿ ಅವನ ಮುಖಕ್ಕೆ ಒದ್ದು ಅಲ್ಲಿಂದ ಹೋಗ್ತಾನೆ. ಇದನ್ನೆಲ್ಲ ಕೇಳ್ಕೊಂಡ ಶ್ರೀ ಕಣ್ಣು ಕೊಳವಾಗಿತ್ತು. ಮತ್ತೆ ಮತ್ತೆ ವಿರಾಟ್ ಮಿಸಸ್ ವಿರಾಟ್ ವರ್ಧನ್ ಅಂದಿದ್ದನ್ನ ರಿಮೈಂಡ್ ಮಾಡಿ ಕೇಳ್ಕೊಂಡ್ಲು. ಸುಮಾರು ಟೈಮ್ ಮತ್ತೆ ಮತ್ತೆ ಕೇಳ್ಕೊಂಡ ಹುಡುಗಿ ಬೆಡ್ ಮೇಲೆ ಬಿದ್ದು ಅದೆಷ್ಟೋ ಹತ್ತಳೋ. ಎಷ್ಟೋ ಸಮಯ ಕಳೆದ ಮೇಲೆ ಎದ್ದು ಮುಖ ತೊಳೆದು ಹೊರಗೆ ಬಂದ್ಲು. ರೂಮ್ನಿಂದ ಹೊರಗೆ ಕೂತಿದ್ದ ಹುಡುಗಿ ಕಿವಿಗೆ ಕಾರ್ ಬಂದ ಶಬ್ದ ಕೇಳಿತು. ಸಾವಿತ್ರಮ್ಮ ನೋಡಿದ್ರು. ಶ್ರೀಮಾ, ರೋಹನ್ ಮತ್ತೆ ವಿರಾಟ್ ಸರ್ ಬಂದ್ರು ಎಂದರು. ಶ್ರೀ, ಟೀ ರೆಡಿ ಮಾಡಿ ಎಂದು ಸುಮ್ಮನೆ ಕೂರ್ತಾಳೆ. ಡೋರ್ ನಾಕ್ ಮಾಡಿ ಬಂದ ರೋಹನ್ ಮಮ್ಮಿ ಎಂದ. ಶ್ರೀ ನಗುತ್ತಾ, ರೋಹನ್ ಪುಟ ಹೇಗಿದ್ಯಾ ಎಂದಳು. ರೋಹನ್, ಮಮ್ಮಿ ಯಾಕೆ ಬರೋದಿಷ್ಟು ಲೇಟ್ ಮಾಡಿದ್ರಿ, ಡ್ಯಾಡಿ ಕೂಡ ಇರಲಿಲ್ಲ ಎಂದ. ಶ್ರೀ ಒಮ್ಮೆ ವಿರಾಟ್ ಕಡೆ ಕಣ್ಣೆತ್ತಿ ನೋಡಿದ್ಲು. ವಿರಾಟ್ ಯಾವುದೇ ರಿಯಾಕ್ಷನ್ ಕೊಡಲಿಲ್ಲ. ರೋಹನ್, ಮಮ್ಮಿ ಡ್ಯಾಡಿನ ನೋಡಿ ಏನೋ ಆಗಿದೆ ಎಂದು ಅವನ ತಲೆ ಮೇಲೆ ಇದ್ದ ಕ್ಯಾಪ್ ತೆಗೆದು ಆಪರೇಷನ್ ಗುರುತನ್ನ ತೋರಿಸ್ದ. ವಿರಾಟ್, ರೋಹನ್ ಹೇಳಿದೆ ಅಲ್ವಾ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ, ಇದೇನೋ ಕಲೆ ಮೊದಲಿಂದಾನೂ ಇದೆ ಎಂದ. ಶ್ರೀ ಅವನ ಸುಳ್ಳಿನ ಮಾತನ್ನ ನೋಡಿ ರೋಹನ್, ಹೋಗು, ನಿನಗಾಗಿ ಏನೋ ತಂದಿದ್ದೀನಿ, ಸಾವಿತ್ರಮ್ಮನ ಬಳಿ ಕಲೆಕ್ಟ್ ಮಾಡ್ಕೊ ಎಂದಳು. ರೋಹನ್ ನಿಜವಾಗ್ಲೂ ಎಂದು ಕಿರಿಚಿ ಕಿಚನ್ ಕಡೆ ಹೊಡ್ತಾನೆ. ವಿರಾಟ್ ರೋಹನ್ ಆ ಕಡೆ ಹೋಗಿದ್ದನ್ನ ನೋಡುತ್ತಾ, ಸಾರಿ, ಗೊತ್ತು ನೀನು ತುಂಬ ಬ್ಯುಸಿ ಇರ್ತೀಯ ಅಂತ, ಬಟ್ ನಿನ್ನ ನೋಡ್ಬೇಕಂತ ತುಂಬ ಹಠ ಮಾಡ್ದ. ಅವನನ್ನು ಮೊದಲಿನ ಥರ ಒಬ್ಬೊಬ್ಬನೇ ಕಳ್ಸೋಕ್ಕಾಗಲ್ಲ, ಅದಕ್ಕೆ ನಾನೇ ಬಂದೆ ಎಂದ. ಶ್ರೀ ನೋ ಪ್ರಾಬ್ಲಮ್ ಎಂದು ಹೇಗಿದೆ ನೋವೀಗ ಎಂದಳು ಮೆಲ್ಲಗೆ. ವಿರಾಟ್ ಪರವಾಗಿಲ್ಲ ಎಂದ. ಶ್ರೀ ಫೈನ್ ಎಂದು ಹೇಗೆ ಇವನ್ ಬಳಿ ಕೇಳೋದು ಎನ್ನುವಂತೆ ಮುಜುಗರದಲ್ಲಿ ಕೇಳೋಕೋ ಹೋಗೋಳು ಮತ್ತೆ ಸುಮ್ಮನಾಗ್ತಿದ್ದನ್ನು ನೋಡ್ದ ವಿರಾಟ್, ಶ್ರೀ ಏನಾದರೂ ನನ್ನ ಹತ್ರ ಕೇಳಬೇಕಾ ಎಂದ. ಶ್ರೀ ಅದು ಎಸ್ ಎಂದಳು ಮೆಲ್ಲಗೆ ತಲೆ ಆಡಿಸುತ್ತಾ. ವಿರಾಟ್ ಕೇಳು ಶ್ರೀ, ನನಗೆ ಗೊತ್ತಿದ್ರೆ ಖಂಡಿತ ಹೇಳ್ತೀನಿ ಎಂದ. ಶ್ರೀ ಅದು ನಿಮ್ಮ ತಾತ ಸತ್ಯಜಿತ್ ಅಂತ ಹೇಗೆ ಗೊತ್ತಾಯಿತು ಎಂದಳು. ವಿರಾಟ್, ಶ್ರೀ ಡ್ಯಾಡಿ ಹೋದ್ಮೇಲೆ ನನಗೆ ಒಂದು ವಾರ್ನಿಂಗ್ ಮೇಲ್ ಯಾವಾಗಲೂ ಬರೋದು. I mean ನನಗೇನಾದರೂ ತುಂಬ ದೊಡ್ಡ ಪ್ರಾಬ್ಲಮ್ ಎದುರಾಗೋ ಮೊದಲೇ ಮುನ್ನೆಚ್ಚರಿಕೆ ಥರ ಮೇಲು ಒಂದು ಬರೋದು. ನಾನು ಸುಮಾರು ಬಾರಿ ನಿಜಾನ ಎಂದು ಟೆಸ್ಟ್ ಮಾಡಿದೆ. ಅವ್ರು ಹೇಳಿದ ಸಮಯಕ್ಕೆ ನಿಜಕ್ಕೂ ನನಗೆ ಏನಾದರೂ ಒಂದು ಪ್ರಾಬ್ಲಮ್ ಆಗೋದು. ನನ್ನ ಮೇಲೆ ಫಸ್ಟ್ ಟೈಮ್ ಅಟ್ಯಾಕ್ ಆಗಿದ್ದಾಗ ನಾನು ಆ ಮೇಲ್ನ ನೆಗ್ಲೆಕ್ಟ್ ಮಾಡಿ ಹೊರ್ಗೋಗಿದ್ದೆ, ಆಗಲೇ ಹಾಗಾಗಿತ್ತು.
ನಾನು ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾಗ ನನ್ನ ಸೇವ್ ಮಾಡಿ ಹಾಸ್ಪಿಟಲ್ಗೆ ಸೇರಿಸಿದ್ರು. ಅಲ್ಲಿಂದ ಅವರ ವಾರ್ನಿಂಗ್ನ ಯಾವತ್ತೂ ನೆಗ್ಲೆಕ್ಟ್ ಮಾಡಲಿಲ್ಲ. ಆದರೆ ಯಾರು ಅಂತ ನನಗೆ ತುಂಬ ಕ್ಯೂರಿಯಸ್ ಇತ್ತು. ನನ್ನ ಲೈಫ್ ಬಗ್ಗೆ ಎಲ್ಲ ತಿಳಿದಿದ್ರು. ನಾನು ಯಾರಿದು ನನ್ನ ಸೇಫ್ಟಿ ಬಯಸೋರು ಎಂದು ಯೋಚಿಸ್ತಿದ್ದೆ. ನನ್ನ ಯಾರೋ ಫಾಲೋ ಮಾಡ್ತಿದ್ದಾರಾ ಎಂದು ತಿಳಿಯೋಕೆ ನಾನು ಸ್ವಲ್ಪ ದಿನ ನನ್ನ ಕಾರ್ನ ಮುಂದೆ ಬಿಟ್ಟು ನಾನು ಬೇರೊಂದು ಕಾರ್ನಲ್ಲಿ ಹೋಗ್ತಿದ್ದೆ. ಆಗಲೇ ಗೊತ್ತಾಗಿದ್ದು ನನ್ನ ಪ್ರತಿ ಹೆಜ್ಜೆಯನ್ನು ಯಾರೋ ಫಾಲೋ ಮಾಡ್ತಿದ್ದಾರೆ ಎಂದು. ಇತ್ತೀಚೆಗೆ ಜಾಸ್ತಿ ಆಗಿತ್ತು. ಸೊ ನನ್ನ ಲೈಫ್ನಲ್ಲಿ ನಡೆಯುತ್ತಿರುವ ಅಟ್ಯಾಕ್ಗೆ ಇವರೇ ಕಾರಣ ಅಂತ ತಿಳಿದು ಪ್ಲಾನ್ ಮಾಡಿ ಒಮ್ಮೆ ಆ ವ್ಯಕ್ತಿಗಳನ್ನು ಲಾಕ್ ಮಾಡಿದೆ. ಆಗ ತಿಳಿದಿದ್ದು ನನ್ನ ಫಾಲೋ ಮಾಡೋಕ್ಕೆ ಯಾರೋ ಹೇಳಿದ್ದಾರೆ ಅಂತ. ನಾನು ಯಾರದು ಎಂದೆ. ಮೊದಲು ಅವರು ಹೇಳಿಲ್ಲ. ಕೊನೆಗೆ ಯಾರೋ ನನ್ನ ಹೆಸರು ರಿವೀಲ್ ಮಾಡು ಎಂದು ಆ ವ್ಯಕ್ತಿ ಹೇಳಿದ ಮೇಲೇ ವಿಷಯ ಗೊತ್ತಾಗಿದ್ದು. ನನಗೆ ಒಬ್ಬರು ತಾತ ಇದ್ದಾರೆ, ಅವರೇ ನನ್ನ ಸೇಫ್ಟಿಗಾಗಿ ಹೀಗೆ ಫಾಲೋ ಮಾಡ್ತಿದ್ದಾರೆ ಎಂದು. ನಾನು ಮೊದಲು ನಂಬೋಕ್ಕಾಗದೆ ನಾನು ಮೀಟ್ ಮಾಡಬೇಕು ಎಂದೆ. ಸೊ ಅಷ್ಟೊತ್ತಿಗೆ ನನ್ನ ಡ್ಯಾಡ್ದು ಕೊಲೆ ಅಂತ ಗೊತ್ತಾಗಿ ಸತ್ಯಜಿತ್ ಅನ್ನೋ ಹೆಸರು ಕೇಳಿತ್ತು. ನನಗೆ ಹೆಸರು ತಿಳಿದೆ ನಾನು ನೀನು ಫಾರಿನ್ಗೆ ಹೋಗೋ ಮೊದಲೇ ಯುರೋಪ್ಗೆ ಹೋಗಿ ನನ್ನ ತಾತ ಯಾರು ಅಂತ ತಿಳ್ಕೊಂಡು ಬಂದಿದ್ದೆ. ಅಲ್ಲಿಗೆ ಹೋದಾಗಲೇ ಗೊತ್ತಾಗಿದ್ದು ನೀನು ಪ್ರೆಗ್ನೆಂಟ್ ಆಗಿದ್ದ ವಿಷಯ. ನನಗೆ ಅವ್ರ ಮಾತನ್ನು ನಂಬೋಕ್ಕಾಗಲಿಲ್ಲ. ಕೊನೆಗೆ ಅವರು ಪ್ರೂಫ್ ಸಮೇತ ತೋರಿಸಿದಾಗ ನನಗೆ ನಂಬದೆ ಬೇರೆ ದಾರಿ ಇರಲಿಲ್ಲ ಎಂದ. ಶ್ರೀ, ಅಂದರೆ ಶಾರದಾ ಅಮ್ಮನ ಅಪ್ಪನ ಅವರು ಯಾಕೆ ನಿಮ್ಮ ಜೊತೆ ಈ ವಿಷಯ ಮುಚ್ಚಿಟ್ಟಿದ್ದಾರೆ ಎಂದಳು. ವಿರಾಟ್ ತಲೆ ತಗ್ಸಿ, ಅದು ನಾನು ಶಾರದಾ ಅಮ್ಮನ ಮಗ ಅಲ್ಲ ಶ್ರೀ, ನಾನು ನಮ್ಮ ಅಣ್ಣ ಬೇರೆಯವರ ಮಕ್ಕಳು ಎಂದ. ಆಶ್ಚರ್ಯದಲ್ಲಿ ಶ್ರೀ, ವಾಟ್ ಅಂದರೆ ನೀವಿಬ್ಬರು ಬೇರೆಯವ್ರ ಮಕ್ಕಳ? ಅಂದರೆ ನಿಮ್ಮ ರಿಯಲ್ ತಾಯಿ ಈಗ ಎಲ್ಲಿದ್ದಾರೆ ಎಂದಳು. ವಿರಾಟ್, ಅದು ತಾತ ಹೇಳಿದರು, ಡ್ಯಾಡ್ ಮತ್ತು ಮಾಮ್ ಲವ್ ಮಾಡಿದ್ರಂತೆ, ಇಬ್ಬರೂ ಒಪ್ಪಿ ಮದುವೆ ಕೂಡ ಆದ್ರಂತೆ. ಆಗ ಈ ವರ್ಧನ್ ಮನೆ ಅಷ್ಟೇನು ಫೇಮಸ್ ಆಗಿರ್ಲಿಲ್ವಂತೆ. ಸ್ವಲ್ಪ ದಿನ ಕಳೆದ ಮೇಲೆ ಡ್ಯಾಡ್ಗೆ ಒಬ್ಬ ಡಾನ್ ಮಗಳನ್ನ ಮದುವೆ ಆಗಿದ್ದೀನಿ ಅಂತ ಗೊತ್ತಾಯ್ತಂತೆ. ಯಾಕೆ ನನ್ನಿಂದ ಮುಚ್ಚಿಟ್ಟಿದ್ದೆ ಎಂದಾಗ ನನ್ನಮ್ಮ ಮತ್ತೆ ತಾತ ಇಬ್ಬರು ಜಗಳ ಮಾಡಿಕೊಂಡು ದೂರ ಆಗಿದ್ರಂತೆ. ಆಗಲೇ ಡ್ಯಾಡ್ ಮಾಮ್ನ ಮೆಚ್ಚಿ ಮದುವೆ ಆಗಿದ್ದು. ಸ್ವಲ್ಪ ಲೇಟಾಗಿ ತಾತನಿಗೆ ಗೊತ್ತಾಗಿದೆ. ಆದರೆ ಡ್ಯಾಡ್ ಅವರ ಅಪ್ಪನಿಗೆ ಈ ವಿಷಯ ಹೇಳೋಕೆ ಹೆದರಿ ವಿಷಯ ಮುಚ್ಚಿಟ್ಟಿದ್ರಂತೆ. ಡ್ಯಾಡ್ ಅಪ್ಪ ಅವರಿಗೆ ಶಾರದಾ ಮಾಮ್ ಜೊತೆ ಮದುವೆ ತಯಾರಿ ಮಾಡಿದ್ರಂತೆ. ಡ್ಯಾಡ್ ಅವರ ತಂದೆಗೆ ಹೆದರಿ ಅವರು ಈಗಾಗಲೇ ಮದುವೆ ಆಗಿರೋ ವಿಷಯ ಹೇಳದೆ ಶಾರದಾ ಅವ್ರನ್ನ ಮದುವೆ ಆದ್ರಂತೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ತಣ್ಣ ಆದ್ಮೇಲೆ ನನ್ನ ಎತ್ತ ತಾಯಿ ಬಳಿ ಇರುವ ವಿಷಯ ಹೇಳಬೇಕು ಅಂದುಕೊಂಡಿದ್ರಂತೆ. ಬಟ್ ಅನ್ಫಾರ್ಚುನೇಟ್ಲಿ ತಾತ ಅಂದರೆ ಡ್ಯಾಡ್ ಅಪ್ಪ ತೀರೋಗಿದ್ರಂತೆ. ಅಲ್ಲಿಂದ ಡ್ಯಾಡ್ಗೆ ಈ ಪೂರ್ತಿ ವರ್ಧನ್ ಜವಾಬ್ದಾರಿ ತಲೆ ಮೇಲೆ ಬಿತ್ತಂತೆ. ಹಿಂದೆ ಮುಂದೆ ಇಲ್ಲದ ಡ್ಯಾಡ್ ವಿಧಿ ಇಲ್ಲದೆ ಸ್ವಲ್ಪ ದಿನ ಕಾದಿದ್ರಂತೆ. ಶಾರದಾ ಅಮ್ಮನನ್ನ ಸ್ವಲ್ಪ ದಿನ ತವರಿನಲ್ಲಿ ಇರಿಸಿದ್ರಂತೆ. ಇಲ್ಲಿ ಆಗಾಗಲೇ ಡ್ಯಾಡ್ಗೆ ತೊಂದರೆಗಳು ಶುರುವಾಗಿತ್ತಂತೆ. ಅದನ್ನು ಹೇಗೋ ಸತ್ಯಜಿತ್ ತಾತ ತಿಳಿದು ಡ್ಯಾಡ್ಗೆ ತಿಳಿದೇ ಸಹಾಯಕ್ಕೆ ನಿಂತಿದ್ದು ನಮ್ಮ ಸತ್ಯಜಿತ್ ತಾತ.
ಆಗಲೇ ಗೊತ್ತಾಗಿದ್ದು ಅಮ್ಮ ಅಣ್ಣನಿಗೆ ಜನ್ಮ ಕೊಟ್ಟಿದ್ರು ಅಂತ. ಆಗ ಡ್ಯಾಡ್ ನನ್ನ ತಾಯಿ ನೋಡೋಕ್ಕೆ ಹೋದ್ರಂತೆ. ಅಲ್ಲಿ ನನ್ನ ಅಣ್ಣ ಹುಟ್ಟಿದ್ದು ನೋಡಿ ಅವರಿಗೆ ತುಂಬ ಖುಷಿಯಾಗಿ ನಡೆದ ವಿಷಯ ಹೇಳಿ, ನಾನು ನಿನ್ನ ಕೈ ಬಿಡಲ್ಲ, ಆದರೆ ನನಗೆ ಸ್ವಲ್ಪ ಸಮಯ ಕೊಡು ಅಂತ ಹೇಳಿದ್ರಂತೆ. ಅಲ್ಲಿಂದ ಸತ್ಯಜಿತ್ ತಾತ ಡ್ಯಾಡ್ಗೆ ಏನೇ ತೊಂದರೆ ಆದರೂ ಜೊತೆಯಾಗಿ ನಿಲ್ತಿದ್ರಂತೆ. ವಿರಾಟ್ ತಾಯಿ ಶಾರದಾ ಅಲ್ಲ, ಬಟ್ ಎತ್ತ ತಾಯಿ ಎಲ್ಲಿದ್ದಾರೆ ಹಾಗಾದರೆ? ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.